ಕೇರಳದಲ್ಲಿ ನರ್ಸ್ ನಿಮಿಷ ಅನ್ನುವ ಮಹಿಳೆ ಯೆಮೆನ್ನಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ. ಅಲ್ಲಿ ಅವರು ನರ್ಸ್ ಆಗಿ ಕೆಲಸ ಮಾಡ್ತಿರ್ತಾರೆ. ಆ ನಂತರದಲ್ಲಿ ಅವರು ಸ್ವಂತ ಕ್ಲಿನಿಕ್ ಅನ್ನ ಓಪನ್ ಮಾಡೋಣ ಅಂತ ಅನ್ಸತ್ತೆ. ದುಡಿಮೆಗೆ, ಬದುಕನ್ನ ಕಟ್ಕೊಳ್ಳೋದಕ್ಕೆ, ಇಲ್ಲಿ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಅಂತ ಹೋಗಿ ಕೆಲಸ ಮಾಡ್ತಾರೆ. ಈ ಪ್ರಕ್ರಿಯೆಯಲ್ಲಿ ಅಂದ್ರೆ ಕ್ಲಿನಿಕ್ ಓಪನ್ ಮಾಡೋ ಪ್ರಕ್ರಿಯೆಯಲ್ಲಿ ಅವರಿಗೆ ಇನ್ನೊಬ್ಬ ಪಾರ್ಟ್ನರ್, ಬಿಸ್ನೆಸ್ ಪಾರ್ಟ್ನರ್ ಸಿಗ್ತಾರೆ. ಯಾಕೆಂದ್ರೆ ಅಲ್ಲಿನ ಸ್ಥಳೀಯ ಕಾನೂನುಗಳು, ಬೇರೆ ಬೇರೆ ಕೆಲಸಕ್ಕೆ ಅಲ್ಲಿ ಸ್ಥಳೀಯರು ಬೇಕಾಗ್ತಾರೆ. ಹಾಗಾಗಿ ತಲಾಲ್ ಮೆಹದಿ ಅನ್ನುವ ವ್ಯಕ್ತಿಯ ಜೊತೆಗೆ ಅವರು ಒಂದು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆದ್ರೆ ಆತ ಆಕೆಗೆ ಆರ್ಥಿಕವಾಗಿ ಮತ್ತು ದೈಹಿಕವಾಗಿ ಹಲ್ಲೆ ನಡೆಸಿ ಆಕೆಯ ಪಾಸ್ಪೋರ್ಟ್ ಅನ್ನ ವಶಪಡಿಸ್ಕೊಳ್ತಾನೆ. ಹಾಗಾಗಿ ಆತನಿಂದ ತಪ್ಪಿಸ್ಕೊಂಡು ಪಾಸ್ಪೋರ್ಟ್ ತಗೊಂಡು ದೇಶಕ್ಕೆ ವಾಪಸ್ ಆಗೋಣ ಅನ್ನೋ ಸಂದರ್ಭದಲ್ಲಿ ಆತನಿಗೆ ಮತ್ತು ಬರುವಂತ ಇಂಜೆಕ್ಷನ್ ಅನ್ನ ಕೊಡ್ತಾರೆ ನರ್ಸ್ ನಿಮಿಷ ಅವರು. ಆದ್ರೆ ಅದು ಓವರ್ ಡೋಸ್ ಆಗಿ ಆತ ಮೃತಪಡ್ತಾನೆ. ಇದು ಸುದ್ದಿ. ಈ ಕಾರಣಕ್ಕಾಗಿ ಯೆಮೆನ್ನಲ್ಲಿ ಈ ನರ್ಸ್ ನಿಮಿಷ ಗಲ್ಲು ಶಿಕ್ಷೆಗೆ ಒಳಗಾಗಿದ್ದಾರೆ. ನಾಳೆ ಅವರ ಗಲ್ಲು ಶಿಕ್ಷೆ ಆಗಬೇಕಾಗಿತ್ತು, ನಾಳೆ ಅವರನ್ನ ನೇಣಿಗೆ ಹಾಕಬೇಕಾಗಿತ್ತು. ಆದ್ರೆ ಅದೀಗ ಮುಂದೂಡಿಕೆ ಆಗಿದೆ. ಭಾರತ ಸರ್ಕಾರ ನಿನ್ನೆ ಸುಪ್ರೀಂ ಕೋರ್ಟ್ಗೆ ತನ್ನ ಕೈ ಚೆಲ್ತು. ಅಂದ್ರೆ ನಾನೇನು ಮಾಡೋಕಾಗೋದಿಲ್ಲ, ನಾನು ಹೋಗಬಹುದಾದ ಎಲ್ಲ ಮಿತಿಗಳನ್ನ ಮೀರಿ ನನ್ನ ಪ್ರಯತ್ನವನ್ನ ಮಾಡಾಯ್ತು. ಅಲ್ಲಿರುವಂತ ಆಂತರಿಕ ಕಲಹ ಮತ್ತು ರಾಜತಾಂತ್ರಿಕ ಮಾತುಕತೆಗಳು ನಮ್ಮ ಮತ್ತು ಅವರ ನಡುವೆ ಸರಿಯಾಗಿ ಇಲ್ಲದೆ ಇರೋ ಕಾರಣಕ್ಕಾಗಿ ನಾವ್ ಅವರ ಪರವಾಗಿ ಮಾಡಬಹುದಾದಂತ ಎಲ್ಲ ಕೆಲಸಗಳನ್ನ ಮಾಡಾಗಿದೆ, ಇದನ್ನು ಮೀರಿ ನಮ್ ಕೈಲಿ ಏನು ಮಾಡೋಕ್ ಆಗೋದಿಲ್ಲ ಅಂತ ನಿನ್ನೆ ಸುಪ್ರೀಂ ಕೋರ್ಟ್ ಮುಂದೆ ಕೇಂದ್ರ ಸರ್ಕಾರ ಕೈ ಚೆಲ್ತು. ಹಾಗಾಗಿ ನಿನ್ನೆ ಸುಪ್ರೀಂ ಕೋರ್ಟ್ ಮುಂದೆ ಕೇಂದ್ರ ಸರ್ಕಾರ ಹೇಳಿದ ನಂತರದಲ್ಲಿ ಈ ಕತೆ ಮುಗದೇ ಹೋಯ್ತೇನೋ, ನಿಮಿಷ ಅವರನ್ನ ವಾಪಸ್ ಕರ್ತರುವ ಪ್ರಯತ್ನ ಸಾಧ್ಯ ಆಗೋದೇ ಇಲ್ಲವೇನೋ, ಮತ್ತೊಂದು ದುರಂತವಾಗಿ ಹೋಗತ್ತೇನೋ ಅಂತಾನೆ ಎಲ್ರು ಭಾವಿಸಿದ್ರು. ಆದ್ರೆ ಅದಕ್ಕೀಗ ಬ್ರೇಕ್ ಬಿದ್ದಿದೆ. ಈ ಬ್ರೇಕ್ ಬೀಳೋದಕ್ಕೆ ಕಾರಣ ಆಗಿದ್ದು ಕೆಲವರ ಮಧ್ಯಸ್ಥಿಕೆ. ಈ ಮಧ್ಯಸ್ಥಿಕೆಗೆ ಕಾರಣ ಆಗಿರೋದು ಏನು ಅಂತಂದ್ರೆ, ಕೆಲವರು ಈ ಪ್ರಕರಣದ ಕುರಿತಂತೆ ಯೆಮೆನ್ ಸರ್ಕಾರದ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅಬುಬಕರ್ ಮುಸ್ಲಿಯಾರ್ ಅವರು ಮೊದಲಿಗೆ ಇದರ ಬಗ್ಗೆ ಮಾತುಕತೆಯನ್ನ ನಡೆಸಿದ್ರು. ಅವರಿಗೆ ಬಹಳ ಬೇಕಾದವರು ಮತ್ತು ಬಹಳ ಆಪ್ತರು ಯೆಮೆನ್ ನಲ್ಲಿ ಸೂಫಿ ಸಂತರೊಬ್ಬರಿದ್ದಾರೆ. ಆ ಸೂಫಿ ಸಂತರ ಮೂಲಕವಾಗಿ ಯೆಮೆನ್ ಸರ್ಕಾರದ ಜೊತೆಗೆ ಮಾತುಕತೆಗೆ ಮುಂದಾಗಿರೋದು ನಿನ್ನೆ ಬಹುತ ಅಥವಾ ಇವತ್ತು ಅಂತ ಅನ್ಕೊಳ್ತೀನಿ, ಸರಿಯಾದ ಮಾಹಿತಿ ಇಲ್ಲ. ಒಂದು ಸಭೆ ನಡೆದಿದೆ. ಅಲ್ಲಿನ ಸರ್ಕಾರದ ಪ್ರತಿನಿಧಿಗಳು, ನ್ಯಾಯಾಲಯದ ಪ್ರತಿನಿಧಿಗಳು, ಹಾಗೇನೆ ಮೃತಪಟ್ಟಿರುವಂತಹ ತಲಾಲ್ ಮೆಹದಿ ಅವರ ಕುಟುಂಬ, ಹಾಗೇನೆ ಸೂಫಿ ವಿದ್ವಾಂಸ ಆಗಿರುವ ಹಾಫೀಸ್ ಉಮರ್ ಅವರ ಪ್ರತಿನಿಧಿಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ನಿಮಿಷ ಅವರ ಗಲ್ಲು ಶಿಕ್ಷೆಯನ್ನ ಮುಂದಕ್ಕೆ ಹಾಕಲಾಗಿದೆ. ಇಲ್ಲಿ ತನಕ ತೀರ್ಮಾನಕ್ಕೆ ಬಂದಿಲ್ಲ. ಇಷ್ಟು ಬೆಳವಣಿಗೆ ಆಗಿದೆ. ಆದ್ರೆ ಒಂದು ಹೋಪ್ ಅಂತೂ ಇನ್ನೂ ಕೂಡ ಒಂದು ಬೆಳಕಿನ ಕಿಂಡಿ ಹಾಗೆ ಉಳಿದಿದೆ, ಅದಿನ್ನೂ ಮುಚ್ಚಿಲ್ಲ, ಸಂಪೂರ್ಣವಾಗಿ ಬೆಳಕು ಮುಚ್ಚಿದೆ ಅಂತ ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಈ ನಡುವೆ ಬ್ಲಡ್ ಮನಿ ಅನ್ನೋದಿದೆ ಈ ತರದ ದೇಶಗಳಲ್ಲಿ. ಅದು ಸೌದಿ ಅರೇಬಿಯಾದಲ್ಲೂ ಇತ್ತು. ಈ ಸಂದರ್ಭದಲ್ಲಿ ಅಂದ್ರೆ ಸೌದಿ ಜೈಲ್ನಲ್ಲಿ ಕೇರಳದ ಇನ್ನೋರ್ವ ವ್ಯಕ್ತಿ ಇದ್ರು. ಅವರ ಹೆಸರೇನು ಅಂತಂದ್ರೆ ಅಬ್ದುಲ್ ರಹೀಂ ಅವರು. ಒಂದು ಕೊಲೆ ಪ್ರಕರಣದಲ್ಲಿ ಇವರು ಕೂಡ ಅಪರಾಧಿ ಅಂತ ಘೋಷಣೆಯಾಗಿ ಇವರಿಗೆ ಜೈಲು ಶಿಕ್ಷೆ, ಗಲ್ಲು ಶಿಕ್ಷೆ ಘೋಷಣೆ ಆಗಿತ್ತು. ಆದ್ರೆ ಅವರನ್ನ ಬಿಡಿಸ್ಕೊಂಡ್ ಬರೋದಕ್ಕಾಗಿ ಈ ಬ್ಲಡ್ ಮನಿಯನ್ನ ಸಂಗ್ರಹ ಮಾಡ್ಲಾಯ್ತು ಟ್ರಸ್ಟ್ ಮುಖಾಂತರವಾಗಿ ಸುಮಾರು 35 ಕೋಟಿ. ಆ ಕುಟುಂಬ ಏನಿದೆ, ಸಂತ್ರಸ್ತ ಕುಟುಂಬ ಕೂಡ ಅದಕ್ಕೆ ಒಪ್ಕೊಳ್ತು. ಆದ್ರೆ ಇನ್ನೂ ಅವರು ಬಿಡುಗಡೆ ಆಗಿಲ್ಲ. ಯಾಕಂದ್ರೆ ಸೌದಿ ಕಾನೂನಿನ ಪ್ರಕಾರವಾಗಿ 2026ರಲ್ಲಿ ಅವರು ಬಿಡುಗಡೆ ಆಗ್ತಾರೆ. ಹಾಗಾಗಿ ಏನಾದ್ರೂ ನಿಮಿಷ ಅವರನ್ನ ಬಿಡಿಸ್ಕೊಂಡ್ ಬರೋದಕ್ಕೆ ಈ ಬ್ಲಡ್ ಮನಿ ಸಹಕಾರಿ ಆಗತ್ತೆ ಅಂತ ಆದ್ರೆ ಆ ಹಣವನ್ನ ಒದಗಿಸೋದಕ್ಕೆ ಅವರ ಕುಟುಂಬ ಈಗ ಜೈಲಿಂದ ಬಿಡುಗಡೆ ಆಗ್ಬೇಕಾಗಿರೋ ಮತ್ತು ಈ ಬ್ಲಡ್ ಮನಿ ಮುಖಾಂತರವಾಗಿ ಬಿಡುಗಡೆಗೆ ಕಾಯ್ತಾ ಇರುವಂತ ಅಬ್ದುಲ್ ರಹೀಂ ಅವರ ಕುಟುಂಬ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಏನು ಅಂತಂದ್ರೆ, ತುರ್ತು ಬಳಕೆಗೆ ಆ ಟ್ರಸ್ಟ್ ನಲ್ಲಿರುವಂತಹ ಹಣವನ್ನ ನಾವು ಬಳಸೋದಕ್ಕೆ ಅನುಮತಿ ಕೊಡ್ತೀವಿ, ನಮ್ಗೆ ರಹೀಂ ಬೇರೆ ಅಲ್ಲ, ನಿಮಿಷ ಬೇರೆ ಅಲ್ಲ, ನಮ್ಮವ್ರು ವಾಪಸ್ ಬರ್ಬೇಕು, ಅವ್ರು 26ಕ್ಕೆ ಬಿಡುಗಡೆ ಆಗ್ಬೇಕಿದೆ. ಆದ್ರೆ ಸದ್ಯಕ್ಕೆ ನಿಮಿಷ ಅವರಿಗೆ ಬ್ಲಡ್ ಮನಿ ಅಗತ್ಯ ಇದ್ರೆ, ಅವರ ನಿಮಿಷ ಅವರ ಹೆಸರಲ್ಲೂ ಕೂಡ ಫೌಂಡೇಶನ್ ಆಗಿದ್ದು ಈಗ 8.5 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಆದ್ರೆ ಹೆಚ್ಚಿನ ಬ್ಲಡ್ ಮನಿ ಏನಾದ್ರೂ ಬೇಕಾಯ್ತು ಅಂತ ಅಂದ್ರೆ ನಾವು ನಮ್ಮ ಟ್ರಸ್ಟ್ ಕೊಡೆಯಿಂದ ಕೊಡೋದಕ್ಕೆ ಸಿದ್ಧರಿದ್ದೀವಿ ಅಂತ ಅಂದ್ರೆ ಮಾನವೀಯತೆ ಇನ್ನೂ ಉಳ್ಕೊಂಡಿದೆ. ಎಲ್ಲಿಯ ನಿಮಿಷ, ಎಲ್ಲಿಯ ಅಬ್ದುಲ್ ರಹೀಂ ಕುಟುಂಬ, ಎಲ್ಲಿಯ ಸೌದಿ, ಎಲ್ಲಿಯ ಯೆಮೆನ್, ಇಬ್ಬರು ಕೂಡ ಕೇರಳದವರು, ಮಲಯಾಳಿಗಳು ಅನ್ನೋದೊಂದಿದೆ. ಅದರ ಹೊರತಾಗಿ ನಮ್ಮವರನ್ನ ಉಳಿಸ್ಕೊಳ್ಳೋದಕ್ಕೆ ಈಗಿರುವಂತದ್ದನ್ನ ನಾವು ಕೊಡ್ತೀವಿ ಅಂತ ಮುಂದೆ ಬರೋದು, ಅಥವಾ ಸರ್ಕಾರವೇ ಕೈ ಚೆಲ್ಲಿರೋ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಅವರಿಗಿರುವಂತ ಸಂಪರ್ಕದ ಮುಖಾಂತರವಾಗಿ, ಪ್ರಭಾವಿಗಳ ಮುಖಾಂತರವಾಗಿ ಮುಂದಾಗ್ತಾ ಇರೋದು ಬಹಳ ದೊಡ್ಡ ವಿಚಾರ. ಈ ಸಂದರ್ಭದಲ್ಲಿ ಭಾರತದಲ್ಲಿ ಇರುವಂತ ಅನೇಕರು ಬೇರೆ ಬೇರೆ ದೇಶಕ್ಕೆ ಕೆಲ್ಸಕ್ಕಾಗಿ ಹೋಗ್ತಾರೆ. ಆದ್ರೆ ಕೆಲವು ದೇಶಗಳಲ್ಲಿ ಕಾನೂನುಗಳು ಬಹಳ ಕಠಿಣ ಇದೆ. ಆ ಕಠಿಣ ಕಾನೂನುಗಳ ಅಡಿಯಲ್ಲಿ ಅನೇಕರು ಗಲ್ಲು ಶಿಕ್ಷೆಗೂ ಒಳಗಾಗಿದ್ದಾರೆ. ಇನ್ನು ಕೆಲವರು ಹಲವಾರು ಮಂದಿ ಜೈಲು ಶಿಕ್ಷೆಯನ್ನ ಅನುಭವಿಸ್ತಿದ್ದಾರೆ. ಅವರೆಲ್ರಿಗೂ ಸರಿಯಾದ ಕಾನೂನಿನ ಅವಕಾಶ ಏನಿದೆ ಮತ್ತು ಆ ಅನುಕೂಲತೆ ಸಿಕ್ಕಿಲ್ಲ. ಅದ್ರ ಬಗ್ಗೆ ಭಾರತ ಯೋಚನೆ ಮಾಡ್ಬೇಕಾಗಿದೆ. ಯಾಕೆಂದ್ರೆ ತಮ್ಮ ಬದುಕನ್ನ ಕಟ್ಕೊಳ್ಬೇಕು ಅಂತ ಬೇರೆ ದೇಶಕ್ಕೆ ಹೋಗಿ ದುಡಿತಾರೆ, ಏನೋ ಸಣ್ಣ ಪುಟ್ಟ ಪ್ರಕರಣಗಳಲ್ಲಿ ಸಿಕ್ಕಾಕೊಳ್ತಾರೆ. ಅವ್ರಿಗೆ ಅಲ್ಲಿ ಭಾಷೆ ಮತ್ತು ಅಲ್ಲಿನ ಕಾನೂನುಗಳ ಪರಿಚಯ ಇರೋದಿಲ್ಲ. ಆ ಸಂದರ್ಭದಲ್ಲಿ ಸರಿಯಾದಂತ ಕಾನೂನಾತ್ಮಕ ನೆರವು ಸಿಗ್ಬೇಕಾಗತ್ತೆ. ಆ ನೆರವು ಅವರಿಗೆ ಸಿಗದೇ ಇರೋ ಕಾರಣಕ್ಕಾಗಿನೇ ಎಷ್ಟೋ ಮಂದಿ ಬೇರೆ ಬೇರೆ ರೀತಿಯಲ್ಲಿ ಶಿಕ್ಷೆಗೆ ಒಳಪಟ್ಟಿದ್ದಾರೆ. ನಿಮಿಷ ಅವರ ವಕೀಲರು ಮತ್ತು ಅವರ ಪರವಾಗಿ ಹೇಳ್ತಿರೋದು ಅದೇ, ಅಲ್ಲಿ ಇರುವಂತ ಭಾಷೆ ಮತ್ತು ಸರಿಯಾಗಿ ಅರ್ಥ ಆಗದಿರೋ ಕಾರಣಕ್ಕಾಗಿ ಎಲ್ಲ ಪತ್ರಕ್ಕೆ ಸಹಿ ಹಾಕಿಸ್ಕೊಂಡಿದ್ದಾರೆ ಅಂತ. ಆದ್ರೆ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಈಗಂತೂ ಸದ್ಯಕ್ಕೆ ಒಂದು ಹೋಪ್ ಎಲ್ರಿಗೂ ಬಂದಿದೆ. ಬೆಳಕಿನ ಕಿಂಡಿ ಹಾಗೆ ಉಳಿದಿದೆ. ಅವರು ಮರಳಿ ಭಾರತಕ್ಕೆ ವಾಪಸ್ ಬರ್ಬೋದು, ತಮ್ಮ ಕುಟುಂಬವನ್ನ ಸೇರ್ಕೊಳ್ಬಹುದು ಅನ್ನುವಂತ ಬಲವಾದ ಆಶಾವಾದ ಎಲ್ರಲ್ಲೂ ಇದೆ. ಏನಾಗತ್ತೆ ಅನ್ನೋದನ್ನ ನಾವು ಮುಂದೆ ಕಾದ್ ನೋಡ್ಬೇಕಾಗತ್ತೆ.